ಸರಿಯಾದ ಸಮಯಕ್ಕೆ ಟ್ರ್ಯಾಕ್ಟರ್ಗಳು ಬರಲ್ಲ.
ಇಲ್ಲ ನೋಡ್ರಿ, ಒಂದ್ ನಿಮಿಷ ಒಂದ್ ನಿಮಿಷ. ನಮಗ್ ಬಂದಿರೋ ಪ್ರಕಾರ, ಮಾಹಿತಿ ಪ್ರಕಾರ ಸಿ ಸಿ ಕ್ಯಾಮ್ರಾ ಇದೆ, ನಿಮ್ ಸ್ಟಾಫ್ಗಳೇ ಕಟ್ ಮಾಡಿದಾರ ಅಂತ ಬಂದಿದೆ.
ಹಾ,
ಯಾಕೆಂದ್ರೆ ಅವರು ಟೈಮಿಂಗ್ ಹತ್ತು ಗಂಟೆ ಇದೆ, ಹನ್ನೊಂದು ಹನ್ನೆರಡು ಗಂಟೆಗೆ ಬರ್ತಾರ ಅಂತ ಹೇಳಿ ಅವರೇ ಕಟ್ ಮಾಡಿದಾರ ಅಂತ ನಮ್ಗೆ.
ನಿಮ್ ಸಿಸ್ಟಮ್ ಅಲ್ಲಿ ನಮಗ್ ಬೇಕಾಗಿಲ್ಲ,
ಹಾ.
ಮೂರು ಗಂಟೆಗೆ ಹೋಗ್ತಾರೆ, ಮೂರು ಗಂಟೆಗೆ ಎದ್ದೋತಾರ.
ಇಲ್ಲಿ ಕಾಣ್ತಿರ್ಬೇಕು ಸರ್ ನಮ್ಗೆ ಅಷ್ಟೇ. ಹಾ, ನಮ್ಗೆ ಇಲ್ಲಿ ಬೇಕು
ಈಗ
ಜನಕ್ಕೆ ಹೆಂಗ್ ಗೊತ್ತಾಗ್ಬೇಕು
ಇಲ್ಲಿ.
ಏನಿಲ್ಲ, ಅದು ನಾನು ನೋಡ್ತೀನಿ ಈಗ.
ಡಾಕ್ಟರ್ ಡ್ಯೂಟಿ ಇದಾರಂತ?
ನಾನು ತಗೊಂತೀನಿ,
ಹಾ,
ನಮ್ ಸ್ಟಾಫ್ಗಳು ಎಷ್ಟು ಜನ ಇದಾರ
ತಗೊಂಡು
ಮೂರು
ಲಿಸ್ಟ್ ಕೊಡ್ರಿ, ಒಂದು ಕಾಪಿ ಕೊಡ್ರಿ, ಕಾಪಿ ಕೊಡ್ರಿ.
ಮೂರು ಗಂಟೆ ಸರ್. ಪ್ರತಿದಿನ ಮೂರು ಗಂಟೆಗೆ
ಕೊಡ್ತೀನಿ.
ಹಾ, ಕಾಪಿ.
ಬಂದು ಒಂದ್ಸಲ ವಿಸಿಟ್ ಕೊಟ್ರೆ ಒಬ್ಬರು ಡಾಕ್ಟರ್ ಇರೋದಲ್ಲ ಸರ್.
ಇರೋದಿಲ್ಲ.
ರೋಗಿ ಬಂದ್ರೆ ಸತ್ತೋಗ್ತಾ, ಬದುಕ ಪೇಷಂಟ್ ಸಾಯ್ತಾರೆ ಸರ್
ನಾ ಮಾತ್ ನಾ ಮಾತಾಡ್ತೀನಿ, ನಾ
ನಾಲ್ಕು
ಇಲ್ಲಿ.
ಮಾತಾಡ್ತೀನಿ.
ಗಂಟೆಗೆ ಬಂದ್ರೆ ಯಾಕೆ ಬರ್ತಾರಂತ ಕೇಳ್ತಾರಂತ ಸರ್.
ಹಾ, ಯಾಕೆ ಬರ್ತಾರೆ ಅಂತ ಕೇಳ್ತಾರಂತ ಅಂದ್ರೆ ಇವ್ರು ಅವಶ್ಯಕತೆ
ಈಗ ಒಂಬತ್ತರಿಂದ ನಾಲ್ಕು ತನಕ ಒ ಪಿ ಡಿ
ಅಂದ್ರೆ ರೋಗಿಗಳು ಬರಕ್ ಆಗ್ತಿಲ್ಲ
ಇಲ್ಲ.
ಇರಲೇಬೇಕು.
ಸರ್ ಇಲ್ಲಿ.
ನಾಲ್ಕು ನಂತರ ಎಮರ್ಜೆನ್ಸಿ ಸರ್ವಿಸಸ್ ಕೊಡ್ಲೇಬೇಕು. ನಾ ಮಾತಾಡ್ತೀನಿ.
ನಮ್ಗೆ ಎರಡು ದಿವಸ ಬೇಕಾಗಿಲ್ಲ ಸರ್. ಪರ್ಮನೆಂಟ್ ಇರೋ ಡಾಕ್ಟರ್ ಮೂವರು ಜನ
ಹಾ, ಹಾಕಿ
ಮಾಡ್ತೀನಿ.
ಬೇಕೇ ಬೇಕು ನಮ್ಗೆ.
ನಮ್ಗೆ ಸುಮ್ಮನೆ ತಾತ್ಕಾಲಿಕ.
ಎಂ ಬಿ ಬಿ S doctor ಮೂವರು ಬೇಕೇ ಬೇಕು.
ಈಗ ಸುತ್ತಮುತ್ತ ಹಳ್ಳಿ ಸುಮಾರು ಇಲ್ಲೇ ಬರ್ತಾವ ಸರ್.
ಹಾ,
ಈಗ ಕೇಳು, ನನ್ನ
ಇಲ್ಲ, ಅದೇ ಮಾತಾಡಿದೀವಿ ಅಂತ ಹೇಳಿದ್ವಲ್ಲ, ಅವ್ರು ಮಾತಾಡಿದೀವಿ.
ಹಾ, ಈ ನಮ್ಮ ಅರಕೆರೆ ತಾಲೂಕು ಎಷ್ಟು ಅದಾವ ಅಷ್ಟು ಇಲ್ಲೇ ಬರ್ತಾವ.
ಅವ್ರು ಜಾಯ್ನ್ ಆದ್ರೆ ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರ್ತಾರೆ.
ಮಾಡ್ತೀನಿ. ನಾನು ಇವತ್ತು ಮುಂಜಾನೆ
ಮಾಡ್ರಿ, ಈ ತರ ಬೇಡಿಕೆ ಅದ ಅಂತ ಹೇಳ್ರಿ.
ಹೌದು ಹೌದು.
ಮಾತಾಡಿದ್ದೀನಿ, ಹೇಳಿದ್ದೀನಿ.
ಈ ತರ ಬೇಡಿಕೆ ಅದ, ಇಲ್ಲಿ ನೇಮಕ ಮಾಡ್ರಿ ಅಂತ ಹೇಳಿ.
ಅದಕ್ಕೆ ನಾನು ಹೇಳಿದ್ದೀನಿ, ಈಗ ಡಾಕ್ಟರ್ ನಾವೇ ಇಲ್ಲಿ ಅಟ್ಲೀಸ್ಟ್ ಇಲ್ಲಿ ಲೋಕಲ್ದವ್ರು ಇದ್ರೆ ಅಟ್ಲೀಸ್ಟ್ ಇಲ್ಲಿ ಹೆಡ್ ಕ್ವಾರ್ಟರ್ ಈ ಥರ ಮೂರು ದಿವಸ ಸರ್ ಇಲ್ಲೇ.
ಸಂಶುದ್ದೀನ್ ಅಂತವ್ರು ಯಾರು ಸರ್ ಇಲ್ಲಿ?